ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಪಟ್ಟಣದ ಪುರಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪುರಸಭೆಯ ನಾಮನಿರ್ದೇಶಕ ಸದಸ್ಯರಾಗಿ ಮುನ್ನಾ ಮಾಲ್ದಾರ್ ಹಾಗೂ ಆಶ್ರಯ ಸಮಿತಿ ನಾಮನಿರ್ದೇಶಕರಾದ ವಿಜಯಕುಮಾರ್ ಪಾಟೀಲ್ ಇಂದು ಪುರಸಭೆಯಿಂದ ಅಧಿಕಾರವನ್ನು ಸ್ವೀಕರಿಸಿ ಅವರಿಗೆ ಸನ್ಮಾನಿಸಲಾಯಿತು. ನಮ್ಮನ್ನು ನಾಮನಿರ್ದೇಶಕ ಸದಸ್ಯರನ್ನಾಗಿ ಮಾಡಿದ ಪಕ್ಷದ ಹಿರಿಯರಿಗೆ ಹಾಗೂ ಯಾಸೀರ್ ಖಾನ್ ಪಠಾಣ್, ಗಡಿ ಪ್ರಾಧಿಕಾರದ ಅಧ್ಯಕ್ಷರಾದ ಸೋಮಣ್ಣ ಬೇವಿನಮರದ್, ಜಿಲ್ಲಾಧ್ಯಕ್ಷರಾದ ಸಂಜೀವ್ ಕುಮಾರ್ ನೀರಲ್ಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಿಸಿ ಪಾಟೀಲ್, ಸಿಟಿ ಅಧ್ಯಕ್ಷರಾದ ಚಂದ್ರು ಕೂಡ್ಲಿವಾಡ್, ಪುರಸಭೆ ಸದಸ್ಯರಾದ ಗವಾಸ್ ಖಾನ್ ಮುನ್ಸಿ, ಮುನ್ನಾ ಲಕ್ಷ್ಮೇಶ್ವರ್, ಜಾಫರ್ ಪಠಾಣ್ ಸರ್ವರಿಗೂ ನಮ್ಮ ಕೃತಜ್ಞತೆ ಸಲ್ಲಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಅಂಜುಮನ್ ಅಧ್ಯಕ್ಷರಾದ ಸುಲೇಮಾನ್ ಖಾಜಾಕ್ನೂರ್, ಮಾಜಿ ಅಧ್ಯಕ್ಷರಾದ ಅಬ್ದುಲ್ ಕರೀಂ, ಆಶಿಫ್ ಖನಿ, ಮೊಹಮ್ಮದ್ ನೀರ್ಮನಿ, ವಾಸು ಗದಗ್, ಕುಬೇಬ್ರಗಳಿ ಕೊಪ್ಪ, ಆಸಿಫ್, ರೋಮಿಯೋ, ಚಂದನ್ ಚವಾನ್, ಸಲೀಂ ನರಗಲ್ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ನಮಸ್ಕಾರ, ನಾನು ವಿಜಯಕುಮಾರ್ ಬಸವನಗೌಡ ಪಾಟೀಲ್. ನನ್ನ ಆಶ್ರಯ ಸಮಿತಿಯ ನಾಮನಿರ್ದೇಶನ ಸದಸ್ಯನಾಗಿ ಮಾಡಿರುವ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಸಿಟಿ ಅಧ್ಯಕ್ಷ ಚಂದ್ರು ಕೊಡ್ಲಿವಾಡ್ ಅವರು, ಬ್ಲಾಕ್ ಅಧ್ಯಕ್ಷ ಬಿ ಸಿ ಪಾಟೀಲ್ ಅವರು, ಜಿಲ್ಲಾ ಅಧ್ಯಕ್ಷರು ಸಂಜೀವ್ ನಿರುಗಿ ಅಣ್ಣವರು ಹಾಗೂ ಗಡಿ ಗಡಿನಾಡು ಪ್ರದೇಶದ ಪ್ರಾಧಿಕಾರ ಅಧ್ಯಕ್ಷ ಸೋಮಣ್ಣ ಬೇವಿನಮರದ ಸಾಹೇಬರು ಹಾಗೂ ನಮ್ಮ ನಾಯಕರಾದ ಯಶವಂತ ಖಾನ್ ಪಠಾಣ್ ಸಾಹೇಬರು ಎಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ.
ನನ್ನ ಹೆಸರು ಮುನ್ನಾ ಮಾಲ್ದಾರ್ ಅಂತ. ಶಿಗ್ಗಾಂವಿಯ ಪುರಸಭೆಯ ನಾಮನಿರ್ದೇಶಿತ ಸದಸ್ಯರನ್ನಾಗಿ ನಾನು ಆಯ್ಕೆಯಾಗಿದ್ದೇನೆ. ನನ್ನನ್ನು ಆಯ್ಕೆ ಮಾಡಿದಂತಹ ನಮ್ಮ ನಾಯಕರಾದ ಶ್ರೀ ಯಾಸೀರ್ ಅಹಮದ್ ಖಾನ್ ಪಠಾಣ್ ಅವರು ಹಾಗೂ ಗಡಿ ಪ್ರದೇಶ ಪ್ರಾಧಿಕಾರ ಅಧ್ಯಕ್ಷರಾದ ಸೋಮಣ್ಣ ಬೇವಿನಮರದವರು, ಶಿಗ್ಗಾಂವ್ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಬಿ ಸಿ ಪಾಟೀಲ್ ಅವರು ಮತ್ತು ಸಿಟಿ ಅಧ್ಯಕ್ಷರಾದ ಚಂದ್ರಣ್ಣ ಕೊಡ್ಲಿವಾಡ್ ಅವರು, ಜಿಲ್ಲಾ ಅಧ್ಯಕ್ಷರಾದ ಸಂಜೀವಣ್ಣ ನಿರಂಜಿ ಅವರು ಎಲ್ಲ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಎಲ್ಲರೂ ನಮ್ಮನ್ನು ನಮ್ಮ ಕೆಲಸ ಕಾರ್ಯಗಳನ್ನು ನೋಡಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.